ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಮನ್ರೇಗಾ ಯೋಜನೆ ಹಾಸನ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ಈ ಯೋಜನೆಯಡಿ ಅರಸೀಕೆರೆ ತಾಲೂಕಿನ ಜೇಸಿಪುರ ಗ್ರಾಮ ಪಂಚಾಯಿತಿಯಲ್ಲಿ ಹಲವು ಯೋಜನೆಗಳನ್ನು ಕೈಗೊಂಡಿದ್ದು, ಜೇಸಿಪುರ ಗ್ರಾಮದಲ್ಲಿ ಮೂವತ್ತೆರಡು ಸಾವಿರ ರೂಪಾಯಿ ವೆಚ್ಚದಲ್ಲಿ ದಾಳಿಂಬೆ ಸಸಿಗಳನ್ನು ನೆಡಲಾಗಿದೆ. ಈ ಯೋಜನೆಯ ಫಲಾನುಭವಿಗಳು ತಮ್ಮ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ.
ಅರಸೀಕೆರೆ ತಾಲೂಕು ಕಣ್ಕಟ್ಟೆ ಹೋಬಳಿ ಜಯಚಾಮರಾಜಪುರ ಗ್ರಾಮ ಪಂಚಾಯಿತಿಯ ಎನ್ ಆರ್ I G ಯೋಜನೆ ಅಡಿಯಲ್ಲಿ ನನಗೆ ಮೂವತ್ತೆರಡು ಸಾವಿರ ರೂಪಾಯಿ ದಾಳಿಂಬೆ ಹಾರ್ಟಿಕಲ್ಚರಿಂದ ದಾಳಿಂಬೆ ಯೋಜನೆಗೆ ಮೂವತ್ತೆರಡು ಸಾವಿರ ರೂಪಾಯಿ ನಮಗೆ ದುಡ್ಡು ಬಂದಿದೆ.
ದೂರದರ್ಶನದೊಂದಿಗೆ ರೈತ ಸಿದ್ದಪ್ಪ, ಮನ್ರೇಗಾ ಯೋಜನೆಯಡಿ ನಮಗೆ ಹನಿ ನೀರಾವರಿ ಸೌಲಭ್ಯವನ್ನು ಕಲ್ಪಿಸಲಾಗಿದ್ದು, ನಮ್ಮ ಬೆಳೆಗಳನ್ನು ಬೆಳೆಯಲು ಅನುಕೂಲವಾಗಿದೆ. ಇದಕ್ಕಾಗಿ ನಾವು ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ ಎಂದರು.
ನಮಗೆ ಡ್ರಿಪ್ಪು ಮಾಡಿಕೊಟ್ಟಿದ್ದಾರೆ, ಅದು ತೋಟಗಾರಿಕೆ ಇಲಾಖೆಯಿಂದ ಹಿಡ್ಕೊಂಡು ನಮಗೆ ಗ್ರಾಮ ಪಂಚಾಯತ್ಗೆ ತುಂಬ ಅನುಕೂಲ ಆಗಿದೆ. ಕೇಂದ್ರ ಸರ್ಕಾರದವರು ತುಂಬ ಇದು ಎನ್ ಆರ್ I G ಸ್ಕೀಮಲ್ಲಿ ರೈತರಿಗೆ ತುಂಬ ಅನುಕೂಲ ಮಾಡಿದ್ದಾರೆ. ಅದರಂತೆ ನಾವು ಎಲ್ಲ ಸಸಿ ಬೆಳೆದು ತುಂಬ ಚೆನ್ನಾಗಿ ರೈತರು ನಾವು ದುಡಿಮೆ ಮಾಡಬೇಕು ಅಂತ ತುಂಬ ಆಸೆ ಆಸಕ್ತಿ ಸರ್ಕಾರದವರು ಮಾಡಿಕೊಟ್ಟಿದ್ದಾರೆ.
ನಾವು ಎನ್ ಆರ್ I ಜಿಲಿ ಈ ಸರ್ತಿ ತುಂಬ ಜನಕ್ಕೆ ರೈತರುಗಳಿಗೆಲ್ಲ ಆಕ್ಷನ್ ಪ್ಲಾನ್ ಆಗಿರ್ಬೋದು, ಮತ್ತೊಂದು ತೋಟಗಾರಿಕೆ ಮತ್ತು ನಮ್ಮ ಕೃಷಿ ಇಲಾಖೆಯಿಂದ ತುಂಬ ಜನಕ್ಕೆ ನಾವು ಆಕ್ಷನ್ ಪ್ಲಾನಲ್ಲಿ ಅಪ್ರೂವಲ್ ಮಾಡಿಸಿ ಕೆಲಸ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀವಿ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗಿರೀಶ್, ತೋಟಗಾರಿಕೆ ಕೃಷಿ ಇಲಾಖೆಯಿಂದ ನಮ್ಮ ಗ್ರಾಮ ಪಂಚಾಯಿತಿಗೆ ಹಲವು ಬಗೆಯ ಅನುದಾನಗಳನ್ನು ತಂದು ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದೇವೆ ಎಂದು ವಿವರಿಸಿದರು.
ಆಮೇಲೆ ನಮ್ಮಲ್ಲಿ ದನಿನ ಕೊಟ್ಟಿಗೆ ಅಂತ ಹೇಳ್ಬಿಟ್ಟು ಈಗ ಐವತ್ತ ಆರು ಸಾವಿರ ರೂಪಾಯಿನ ಅನುದಾನನ ನಾವು ಬಿಡುಗಡೆ ಕೊಟ್ಟಿದ್ದಾರೆ, ಕೇಂದ್ರ ಸರ್ಕಾರದಿಂದ ನಮಗೆ ಬಿಡುಗಡೆ ಮಾಡಿದ್ದಾರೆ. ಅದನ್ನು ನಾವೆಲ್ಲ ರೈತರಿಗೂ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಅವರು ಎಲ್ಲ ಮಾಡ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ನಮ್ಮದು ಈಗ ತೆಂಗಿನ ಸಸಿ ಹಾಕಿದ್ದೀವಿ, ಮೊಳಕೆ ಎಲ್ಲ ಮಾಡಿದ್ದೀವಿ. ನಾವು ಎನ್ ಆರ್ I ಜಿಲಿ ಅದನ್ನು ನಮಗೆ ತೆಂಗು ಹಾಕೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ನಮ್ಮಲ್ಲಿ ಸಾವಿರದ ಎಂಟುನೂರ ಐವತ್ತಾರು ಟೋಟಲ್ ಜಾಬ್ ಕಾರ್ಡ್ ಇದೆ.
ಪಿಡಿಒ ಭೀಮಯ್ಯ, ಮನ್ರೇಗಾ ಯೋಜನೆಯನ್ನು ಯಶಸ್ವಿಯಾಗಿ ಅನುಷ್ಠಾನಕ್ಕೆ ತಂದಿದ್ದೇವೆ.
ಅದರಲ್ಲಿ ಎಲ್ಲನೂ ಕೂಡ ನಾವು ಆಲ್ಮೋಸ್ಟ್ ಕೆಲಸ ಕೊಟ್ಟಿದ್ದೀವಿ. ಆಮೇಲೆ ವೈಯಕ್ತಿಕ ಕಾಮಗಾರಿಗಳನ್ನ ಮಾಡಿದ್ದೀವಿ, ಮತ್ತು
ಇದರಡಿ ಸಾರ್ವಜನಿಕರಿಗೆ ಉದ್ಯೋಗವನ್ನು ನೀಡಿ ಅವರನ್ನು ಆರ್ಥಿಕವಾಗಿ ಸಬಲರನ್ನಾಗಿ ಮಾಡುವಲ್ಲಿ ಯಶಸ್ವಿಯಾಗಿದ್ದೇವೆ ಎಂದು ತಿಳಿಸಿದರು.
ಕಮ್ಯುನಿಟಿ ವರ್ಕ್ಗಳನ್ನು ಮಾಡಿದ್ದೀವಿ. ಸಾಕಷ್ಟು ಎಲ್ಲ ಜನರಿಗೆ ಅನುಕೂಲ ಆಗುವ ರೀತಿಯಲ್ಲಿ ನಾವು ಕೆಲಸ ಮಾಡಿದ್ದೀವಿ. ಇನ್ನು ನೂರ ಮೂವತ್ತ್ನಾಲ್ಕು ವರ್ಕು ಆನ್ ಗೋಯಿಂಗ್ ವರ್ಕ್ ಇದೆ. ಅದರಲ್ಲಿ ನಾವು ಒಂದು ಎಂಬತ್ತು ವರ್ಕ್ನ ಫಿಸಿಕಲ್ ಕಂಪ್ಲೀಷನ್ ಕೊಟ್ಟಿದ್ದೀವಿ. ಅವರಿಗೆಲ್ಲ ಸಾಮಗ್ರಿ ಮತ್ತು ಆದಮೇಲೆ ಇನ್ನು ಉಳಿದಂಥ ಎಲ್ಲ ವರ್ಕನ್ನ ಕಂಪ್ಲೀಟ್ ಮಾಡಿ ಕೊಡ್ತಾ.